ಇನ್ನು PUC ವಿದ್ಯಾರ್ಥಿಗಳಿಗೆ ಗುಡ್ನ್ಯೂಸ್ ಅನ್ನು ಕೊಟ್ಟಿರುವಂತದ್ದು KSRTC. ದ್ವಿತೀಯ PUC ಪರೀಕ್ಷೆ ಬರೆಯುವಂತಹ ವಿದ್ಯಾರ್ಥಿಗಳಿಗೆ ಫ್ರೀ ಬಸ್, ಹಾಲ್ ಟಿಕೆಟ್ ಅನ್ನು ತೋರಿಸಿ ಉಚಿತವಾಗಿ ಪ್ರಯಾಣ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ KSRTC. PUC ವಿದ್ಯಾರ್ಥಿಗಳಿಗೆ ಗುಡ್ನ್ಯೂಸ್ ಅನ್ನು ಕೊಟ್ಟಿದೆ KSRTC. ದ್ವಿತೀಯ PUC ಪರೀಕ್ಷೆ ಬರೆಯುವಂತಹ ವಿದ್ಯಾರ್ಥಿಗಳಿಗೆ ಫ್ರೀ ಬಸ್ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದೆ. ಹಾಲ್ ಟಿಕೆಟ್ ತೋರಿಸಿ ಉಚಿತ ಪ್ರಯಾಣಕ್ಕೆ ಅವಕಾಶವನ್ನ ಮಾಡಲಾಗಿರುವಂಥದ್ದು. ಪ್ರತಿ ವರ್ಷವೂ ಸಹ ಉಚಿತ ಪ್ರಯಾಣಕ್ಕೆ ಅವಕಾಶವನ್ನ ಮಾಡಿಕೊಡ್ಲಾಗ್ತದೆ. ಫೆಬ್ರವರಿ 28ರಿಂದ ದ್ವಿತೀಯ PUC ಪರೀಕ್ಷೆಗಳು ಆರಂಭವಾಗಲಿದೆ. ಮಾರ್ಚ್ 17ರವರೆಗೂ ಸಹ ದ್ವಿತೀಯ PUC ಪರೀಕ್ಷೆಗಳು ನಡೆಯಲಿದೆ. Karnataka ಶಾಲಾ ಪರೀಕ್ಷೆ ಮೌಲ್ಯ ನಿರ್ಣಯ ಮಂಡಳಿಯ ಕೋರಿಕೆಯ ಮೇರೆಗೆ KSRTC ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಪ್ರಯಾಣ ಮಾಡಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದೆ. ನೋಡಿ, ನಮ್ಮ ಬೆಂಗಳೂರು ಕಂಪೇರ್ ಮಾಡಿದ್ರೆ ನಿಮಗೆ ಬೆಂಗಳೂರಲ್ಲಿ ಅಷ್ಟಾಗಿ KSRTC ಬಸ್ಗಳನ್ನು ಉಪಯೋಗಿಸೋದಿಲ್ಲ ವಿದ್ಯಾರ್ಥಿಗಳು. ಆದರೆ ಗ್ರಾಮಾಂತರ ಭಾಗಗಳಲ್ಲಿ ಎಷ್ಟೋ ಕಡೆಗಳಲ್ಲಿ ಈಗಲೂ ಸಹ KSRTC ಬಸ್ಗಳನ್ನೇ ನೆಚ್ಕೊಂಡಿದ್ದಾರೆ. ಯಾಕಂದರೆ ಸ್ಥಳೀಯ ಸಾರಿಗೆ ಸಂಸ್ಥೆಗಳು ಅಲ್ಲಿಲ್ಲ. ಈಗ ನಮ್ಗೆ ಇಲ್ಲಿ ಹೆಂಗೆ BMTC ಅಂತ ಕರಿತೀವಿ, ಆ ರೀತಿಗೆ ಅಲ್ಲಿಲ್ಲ. ಅಲ್ಲಿ KSRTC ಬಸ್ಗಳಲ್ಲೇ ಓಡಾಡ್ತಾರೆ ಗ್ರಾಮಾಂತರ ಭಾಗಗಳಲ್ಲಿ. ಸೊ ಹೀಗಾಗಿ PUC ವಿದ್ಯಾರ್ಥಿಗಳಿಗೆ ಇದರಿಂದ ಅನುಕೂಲ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಉಚಿತವಾಗಿ ಅವರು ಓಡಾಡಬಹುದು ಅಂತ. ಫೆಬ್ರವರಿ 28ರಿಂದ ದ್ವಿತೀಯ PUC ಎಕ್ಸಾಮ್ಗಳು ಸ್ಟಾರ್ಟ್ ಆಗುತ್ತೆ. ಹಾಲ್ ಟಿಕೆಟನ್ನು ತೋರಿಸಿ ನೀವು ಫ್ರೀಯಾಗಿ ಓಡಾಡ್ಬೋದು. ಟಿಕೆಟ್ ಏನು ಕೊಡೋದಿಲ್ಲ, ಹಾಲ್ ಟಿಕೆಟನ್ನು ತೋರಿಸಿ ಫ್ರೀಯಾಗಿ ನೀವು ಓಡಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ KSRTC. Okay, details ಕೊಡ್ತಾರೆ ನಮ್ಮ ಕರೆಸ್ಪಾಂಡೆಂಟ್ ವಿನೋದ್. ಈಗ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ವಿನೋದ್, ಇದು ತುಂಬಾ ಅನುಕೂಲ ಆಗುತ್ತೆ ವಿದ್ಯಾರ್ಥಿಗಳಿಗೆ ಅನ್ನುವಂಥದ್ದು. ಯಾಕಂದ್ರೆ ಸಮ್ಟೈಮ್ಸ್ ಎಕ್ಸಾಮ್ ಸೆಂಟರ್ಗಳಿಗೆ ತಲುಪೋದಿಕ್ಕೆ ದುಡ್ಡಿರೋದಿಲ್ಲ ಎಷ್ಟೋ ಜನ ಬಡ ವಿದ್ಯಾರ್ಥಿಗಳಿಗೆ. ಸೊ ಹಾಗಾಗಿ ಇದು ಬಹಳ ಅನುಕೂಲ ಆಗುತ್ತೆ ಅನ್ನೋದು ಒಂದು. ಆದರೆ ಈ ಬಸ್ಗಳ ಸಂಖ್ಯೆ ಜಾಸ್ತಿ ಮಾಡಬೇಕು ಮತ್ತು ಇನ್ ಟೈಮ್ಗೆ ರೀಚ್ ಆಗೋ ಥರ ನೋಡ್ಕೊಳ್ಬೇಕು ಅನ್ನುವಂಥ ಒಂದು ಬೇಡಿಕೆ ಇದೆ ಅನ್ನೋದು ವಿನೋದ್.
ಶಿವಶಂಕರ್, ಹೌದು, ಈಗ ದ್ವಿತೀಯ PUC ಮಕ್ಕಳುಗಳು ಏನಿರುತ್ತೆ ಅವರುಗಳಿಗೆ ಪ್ರತಿ ವರ್ಷದಂತೂ ಸಹ ಈ ವರ್ಷನೂ ಸಹ ಉಚಿತ ಬಸ್, ಅಂದ್ರೆ ಈಗಾಗಲೇ ಮಹಿಳೆಯರಿಗೆ ರಾಜ್ಯಾದ್ಯಂತ ಉಚಿತ ಬಸ್ ಇದೆ. ಆದ್ರೆ ಪುರುಷರಿಗೆ ಅಂದ್ರೆ ಈಗ PUC exam ಬರ್ತಕ್ಕಂಥ ಎಲ್ಲಾ ಗಂಡು ಮಕ್ಕಳಿಗೂ ಮತ್ತೆ ಹೆಣ್ಣು ಮಕ್ಕಳಿಗೂ ಸಹ ಒಂದು ಇಬ್ಬರಿಗೂ ಆ ಬಸ್ಗೆ ಅನುಕೂಲ ಆಗಂತೆ, ಅಂದ್ರೆ ಸಮಯದ ಹಿತದೃಷ್ಟಿ ಜೊತೆಗೆ ಪರೀಕ್ಷೆ ಹಿತದೃಷ್ಟಿಯಿಂದ ಬಸ್ಗಳನ್ನ ಈಗಾಗಲೇ ಒಂದು ಫ್ರೀ ಇಲ್ಲಿ ಓಡಾಡಕ್ಕೆ ಅನುಕೂಲವನ್ನು ರಾಜ್ಯ ಸಾರಿಗೆ ಇಲಾಖೆ ಮಾಡಿಕೊಟ್ಟಿದೆ. ಆದ್ರೆ ಈ ತರ ಒಂದು ಉಚಿತ ಬಸ್ ಸೇವೆ ನೋಡ್ತಿದ್ರೆ ಇವತ್ತೆಲ್ಲ ವಿದ್ಯಾರ್ಥಿಗಳಿಗೆ ಸುಮಾರು ವರ್ಷಗಳಿಂದಲೂ ಸಹ ಒಂದು ಕೇವಲ ಹಾಲ್ ಟಿಕೆಟ್ ನಾವು ತೋರಿಸಿದಾಗ ಮಾತ್ರ ನಮ್ಮನ್ನ ಬಸ್ನಲ್ಲಿ ಉಚಿತವಾಗಿ ಕರ್ಕೊಂಡು ಹೋಗ್ತಾರೆ ಅನ್ನೋದು ಇದೀಗ ಎಲ್ಲರಿಗೂ ಗೊತ್ತಿರೋ ವಿಚಾರಣೆ. ಆದ್ರೆ ನೀವು ಅವಾಗ್ಲೇ ಹೇಳ್ತಾ ಇದ್ರಿ, ಬಸ್ಗಳನ್ನ ಓಡಿಸೋದು ದೊಡ್ಡ ವಿಚಾರ ಅಲ್ಲ, ಬಸ್ಗಳಲ್ಲಿ ರಾಜ್ಯದಲ್ಲಿ ಬಸ್ಗಳ ಕೊರತೆ ಇದೆ ಅಂದ್ಬಿಟ್ಟು ಸಾಕಷ್ಟು ಜನಗಳು ಹೇಳ್ತಾರೆ. ಆ ಒಂದು ಕೊರತೆಗಳನ್ನ ನೀಗಿಸುವಲ್ಲಿ ರಾಜ್ಯ ಸರ್ಕಾರ ಯಶಸ್ವಿ ಆಗ್ತಿಲ್ಲ. ಯಾಕಂದ್ರೆ ನೀವು ನೋಡ್ತಾ ಇರ್ಬೋದು, ರಾಜ್ಯ ಸರ್ಕಾರ ಪ್ರತಿ ಸರಿನೂ ಒಂದು ಬಸ್ಗಳನ್ನ ಖರೀದಿ ಮಾಡುತ್ತೆ. ಇಷ್ಟು ಈಗಾಗಲೇ ರಾಜ್ಯದಲ್ಲಿ 24,000 ಬಸ್ಗಳಿದಾವೆ. ಸೊ ಹಾಗಾಗಿ 24,000 ಬಸ್ ಇದ್ರು ಪ್ರತಿ ವರ್ಷ ಮತ್ತೆ ಪ್ರತಿ 6 ತಿಂಗಳು ಬಸ್ ಖರೀದಿ ಮಾಡ್ತಾರೆ. ಖರೀದಿ ಮಾಡ್ತಕ್ಕಂಥ ಬಸ್ಗಳು ಎಲ್ಲಿದ್ದಾವೆ? ಮತ್ತೆ ಇದೀಗ ಹಳೆ ಬಸ್ಗಳು ಯಾಕೆ ರನ್ನಿಂಗ್ ಆಗ್ತಾ ಇಲ್ಲ? ಇಷ್ಟೆಲ್ಲ ಇದು ಸಹ ಒಂದು ಬಸ್ ರಾಜ್ಯದಲ್ಲಿ ಬಸ್ಗಳ ಕೊರತೆ ಯಾಕಿದೆ? ಸೊ ಹೀಗಾಗಿ ಇದೆಲ್ಲ ರಾಜ್ಯ ಸರ್ಕಾರ ಒಂದ್ಸರಿ ಸರಿಯಾಗಿ ಪರಿಶೀಲನೆ ಮಾಡಿ ತದನಂತರ ಒಂದು ಮಕ್ಕಳಿಗಾಗ್ಲಿ ಮತ್ತೆ ಇನ್ನೊಬ್ಬರಿಗಾಗ್ಲಿ ಇಂಥ ಉಚಿತ ಬಸ್ಗಳನ್ನ ಓಡಿಸೋದಕ್ಕೆ ಒಂದು ಅನುಕೂಲ ಮಾಡಿಕೊಟ್ರು ಅದ್ರ ಲಾಭ ಆಗುತ್ತೆ. ಸೊ ಹೀಗಾಗಿ ಬಸ್ಗಳ ಅವಶ್ಯಕತೆನೂ, ಬಸ್ಗಳ ಓಡಾಟನೂ ಕಮ್ಮಿ ಇದೆ, ಜೊತೆಗೆ ವಿದ್ಯಾರ್ಥಿಗಳಿಗೆ ಸಮಯದ ಅಭಾವ ಕಮ್ಮಿ ಇರುತ್ತೆ. ಸೊ ಆ ಒಂದು ಉಚಿತ ಬಸ್ಗಳು ಬಿಟ್ಟು ಏನು ಉಪಯೋಗ ಆಗುತ್ತೆ ಶಿವಶಂಕರ್? ಸೊ ಹಾಗಾಗಿ ಉಚಿತ ಬಸ್ ಬಿಟ್ಟು ಒಂದ್ ಕಡೆ ಸಂತೋಷ ಸುದ್ದಿ ಅಂದ್ರೆ ಸರಿಯಾದ ಸಮಯಕ್ಕೆ ಪರೀಕ್ಷಾ ವಿದ್ಯಾರ್ಥಿಗಳು ಸರಿಯಾದ ಸಮಯಕ್ಕೆ ಬಸ್ಗಳನ್ನ ಒದಗಿಸಿದ್ರೆ ಸಾಕು ಅಂತ ಈಗಾಗಲೇ ಒಂದು ಪರೀಕ್ಷೆ ಬರ್ತಕ್ಕಂಥ ಮಕ್ಕಳುಗಳಾಗ್ಲಿ ಜೊತೆಗೆ ಒಂದು ಪೋಷಕರು ಸಹ ಒಂದು ಇದೇ ತರ ಒಂದು ಆಗ್ರಹವನ್ನು ಮಾಡ್ತಿದ್ದಾರೆ Shivashankar.
Okay Vinod, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.